ಹರೇ ಕೃಷ್ಣ. ನಿನ್ನೆ ಊಟ ಬಡಿಸೋವಾಗ ತೊಳೆದು ಒರೆಸೋವಾಗ ಗಮನಿಸ್ಲೇ ಇಲ್ಲ. ಮೊದಲನೇ ಸಲ ಅಡುಗೆ ಮನೆ ನೋಡ್ತಿರೋ ಹಾಗನ್ನಿಸ್ತಿದೆ. ನನ್ನ ಅಡುಗೆ ಮನೆ, ಅನುಪಮ ಅಡುಗೆ ಮನೆ. ಜೈ ತಾಯಿ ಅನ್ನಪೂರ್ಣೆ. ತು ತು ತು.
ತು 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 ತು.
ನೀವ್ ಇಲ್ಲೇನ್ ಮಾಡ್ತಿದ್ದೀರಾ?
ಅಯ್ಯೋ ದೇವ್ರೆ, ನೀನು ಬ್ರೇಕ್ಫಾಸ್ಟ್ ಮಾಡ್ತಿಲ್ಲ, ಅದಕ್ಕೆ ನಿಂಗೆ ಹೆಲ್ಪ್ ಮಾಡೋಣ ಅಂತ ಬಂದೆ.
ಆದ್ರೆ ನಿಮ್ಗೆ ಅಮೆರಿಕಾದವ್ರ ಜೊತೆ ಮೀಟಿಂಗ್ ಇದೆಯಲ್ಲ, ಮತ್ ಹೋಗಿ ಮೀಟಿಂಗ್ ತಯಾರಿ ಮಾಡ್ಕೊಳ್ಳಿ.
ಹಾ, ಆದ್ರೆ ನಾನು ಇನ್ನೊಂದು ಡೀಲ್ ಕೂಡ ಮಾಡ್ಕೊಂಡಿದ್ದೀನಲ್ಲ, ಅಡುಗೆ ಮನೇಲಿ ನೀನು ಒಬ್ಬಳನ್ನೇ ಬಿಟ್ಟು ಕೆಲಸ ಮಾಡಕ್ ಬಿಡಲ್ಲ ಅಂತ, ಅದಕ್ಕೆ ಬಂದೆ. ಟಣ.
ಹಾ, ಡೀಲ್ ಆಗಿತ್ತು. ಯಾವಾಗ ಇಬ್ರಿಗೂ ಕೆಲ್ಸ ಇರಲ್ವೋ ಆಗ ಹೆಲ್ಪ್ ಮಾಡ್ಬೇಕು ಅಂತ.
ಹಾ,
ಇವತ್ ನಿಮಗ್ ಕೆಲ್ಸ ಇದೆ, ನೀವ್ ಹೋಗಿ.
ಹ್ಞೂ,
ನನಗ್ ಕೆಲ್ಸ ಇರೋ ದಿನ ನೀವ್ ಅಡ್ಗೆ ಮಾಡಿ.
ಓಕೆ.
<laughs> ಮತ್ತೆ ಮದ್ವೆ ರಜಾ ಎಲ್ಲ ಮುಗೀತು, ಹನಿಮೂನ್ ರಜಾ ಕಳೀತು, ಈಗ ಕೆಲ್ಸ ಮಾಡೋಣವಾ ಕಪಾಡಿ ಅವ್ರೆ?
ಹಾಂ ಹಾಂ,
ಹ್ಮ್ <laughs>
ಎಸ್ ಬಾಸ್. ಆದರೆ ಇವತ್ತು ನಿನಗೆ ಡ್ಯಾನ್ಸ್ ಕ್ಲಾಸ್ ಇತ್ತಲ್ಲ, ಅದು?
ಹಾ, ಇದೆ. ಆಮೇಲೆ ನಿಮ್ ಮೀಟಿಂಗ್ ಇರೋದು ಈಗ. ಹೋಗಿ ತಯಾರಿ ಮಾಡ್ಕೊಳ್ಳಿ, ಹೋಗಿ ಹೋಗಿ.
ಓಕೆ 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 ಓಕೆ, ಹೋಗ್ತಾ ಇದ್ದೀನಿ, ಬಾಯ್.
ಹಾ,
ಏನಾದರೂ ಬೇಕಿದ್ರೆ ನಾನು ಇಲ್ಲೇ ಇರ್ತೀನಿ.
ನಾನ್ ಕರೀತೀನಿ, ಹೋಗಿ.
ಓಕೆ.
ತು ತು ತು.
ಅಜ್ಜಿಗಂತೂ ಎಲ್ಲದ್ರಿಂದ ಪ್ರಾಬ್ಲಮ್ಮು. ಕ್ಲಾಸಿ ಜನರಿಂದ, ಕ್ಲಾಸಿ ಬಟ್ಟೆಗಳಿಂದ, ಕ್ಲಾಸಿ ವಸ್ತುಗಳಿಂದ, ಎಲ್ಲದ್ರಿಂದನೂ. ಮೊದ್ಲು ಮಮ್ಮಿ ಮತ್ತೆ ದೇವಿಕಾ ಆಂಟಿ ಜೊತೆ ಇತ್ತು, ಆಮೇಲೆ ತಾತ ಮತ್ತೆ ಕಪಾಡಿಯಾಸಿಗ.
ಪಾವ್ನಿ ಪ್ಲೀಸ್.
ಹೇಗ್ ಸುಮ್ನಿರೋದು ಅದ್ಕೆ? ನಮ್ಮ ಅಪ್ಪ ಅಮ್ಮ ದೂರ ಇರೋದು ನನ್ ತಪ್ಪ? ಇಬ್ರು ಬೇರೆ ಬೇರೆ ಇರೋದು ನನ್ ತಪ್ಪ? ನಾನ್ ನಮ್ಮಮ್ಮನ್ ಮನೆಗ್ ಹೋಗಿರೋದು ತಪ್ಪು ಅಂತಂದ್ರೆ ಹೇಗೆ? ಜಸ್ಟ್ because ಅವ್ರ ಮನೆ ದೊಡ್ಡದಾಗಿದೆ ಅಂತ ಅಜ್ಜಿ ಎಷ್ಟು ಇಲ್ಲಾಜಿಕಲ್ ಆಗಿ ಮಾತಾಡ್ತಿದ್ದಾರೆ.
ಮಮ್ಮಿ ಮನೆ ದೊಡ್ಡದಾಗ್ತಿದ್ದ ಹಾಗೇನೆ ನಿನಗೆ ಮಮ್ಮಿ ಮೇಲೆ ತುಂಬಾ ಪ್ರೀತಿ ಬರ್ತಾ ಇದ್ಯಾ? ಮಮ್ಮಿ ಕ್ಲಾಸಿ ಆಗೋದ್ರಾ? ಇಲ್ಲಿ ತನಕ ನೀನು ಮಮ್ಮಿ ಮೇಲೆ ಇಷ್ಟು ಪ್ರೀತಿ ತೋರಿಸಿಲ್ಲ, ಇಷ್ಟು ಮಮ್ಮಿ ಮಮ್ಮಿ ಅಂದಿಲ್ಲ. ಅಜ್ಜಿ ನಿನ್ನ ಯಾಕೆ ತಡಿತಿರೋದು ಅಂತಂದ್ರೆ ಅಜ್ಜಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ನಿನಗೆ ಮಮ್ಮಿ ಮೇಲೆಲ್ಲ ಮನೆ ಮೇಲೆ ಇಂಟ್ರೆಸ್ಟ್ ಇರೋದು ಅಂತ.
ನೀನ್ ಯಾವಾಗ ಅಜ್ಜಿಗ್ ಮಂತ್ರಿ ಆಗೋದೆ?
ಪಾವನಿ, ಮರ್ಯಾದೆ.
ಪಾವನಿ, ಸಾಕು, ಜಾಸ್ತಿ ಆಯ್ತು. ನಾನು ಸುಮ್ಮನೆ ಇದ್ದೀನಿ ಅಂದ್ರೆ ಅದು ನಿನಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ.
ಹಾಗಾದ್ರೆ ಮಾತಾಡಿ ಪಪ್ಪ. ಯಾವಾಗ ಮಾತಾಡ್ಬಾರ್ದಾಗಿತ್ತೋ ಅವಾಗ ಮಾತಾಡಿ ಜಗಳ ಮಾಡಿದ್ರಿ, ಈಗ ಮಾತಾಡಿ.
ಪಾವ್ನಿ!
ಸೇಮ್, ಅಪ್ಪ ಕೂಡ ಇದೇ ತರ ಪಾರ್ಟಿಲಿ ಟಿಪಿಕಲ್ ಮಿಡಲ್ ಕ್ಲಾಸ್ನವ್ರ ತರ ಕಿರ್ಚಾಡ್ತಾ ಇದ್ರು. ಎಲ್ಲಿದ್ದಾರೆ, ಎಂತವ್ರ ಮಧ್ಯೆ ಇದ್ದಾರೆ ಅಂತಾನೂ ನೋಡ್ಲಿಲ್ಲ. ಅಯ್ಯೋ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಏನಾಯ್ತೀಗ? ಅಟ್ಲೀಸ್ಟ್ ನಿಮ್ ಕ್ಲಾಸ್ ತೋರಿಸ್ಬೇಡಿ. ನಿಮ್ಗ್ ಗೊತ್ತಾ ಎಷ್ಟು ಎಂಬ್ಯಾರಸಿಂಗ್ ಆಗಿತ್ತು ಅಂತ?